ಎಲ್ರಿಗೂ ಜೈ ಭೀಮ್. ಇವತ್ತೇನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಕೆಜಿಎಫ್ ತಹಶೀಲ್ದಾರ್ ಮುಂಭಾಗದಲ್ಲಿ ಹೋರಾಟ ಮಾಡುವ ಉದ್ದೇಶ ಏನೆಂದರೆ, ಏನು ಈ ನಡುವೆ ಕಾಂಗ್ರೆಸ್ ಸರ್ಕಾರ SCP ಹಾಗೂ TSP ಅನುದಾನವನ್ನು ಸುಮಾರು 25,000 ಕೋಟಿ ಅನುದಾನವನ್ನು ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿರೋದು ನಿಜಕ್ಕೂ ದುರಂತ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದಿಂದ ಏನು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಉದ್ದುದ್ದ ಭಾಷಣ ಮಾಡ್ತಾರೆ, ನಾವು ದಲಿತರ ಪರವಾಗಿದ್ದೀವಿ, ನಾವು ದಲಿತರಿಗೆ ಏನೇ ಸಮಸ್ಯೆ ಬಂದರೂ SC ST ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಉದ್ದುದ್ದ ಭಾಷಣ ಮಾಡ್ತಾರೆ. ಯಾಕಂದ್ರೆ ಉದ್ದುದ್ದ ಭಾಷಣ ಮಾಡೋದು ಏನಕ್ಕಂದ್ರೆ ದಲಿತರ ಓಟು ಬೇಕು, SC ST vote ಬೇಕು ಅಷ್ಟೇ ವಿನಃ ದಲಿತರನ್ನ ಯಾವ ಪಕ್ಷ ಸಹ ಉದ್ಧಾರ ಮಾಡಲ್ಲ. ನಮಗೆ ನಾವೇ ಕಷ್ಟಪಡಬೇಕು. ನೋಡಿ, 25,000 ಕೋಟಿ ಅನುದಾನವನ್ನ ಬೇರೆ ಇಲಾಖೆಗೆ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಬೇರೆ ಯೋಜನೆಗಳಿಗೆ ಬಳಸ್ಕೊಂಡಿಲ್ಲ ಅವರು. 25,000 ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಇದು ಖಂಡನೀಯ. ಇಡೀ ದಲಿತರಿಗೆ ಮೋಸ ಮಾಡಿರುವಂಥ ಕಾಂಗ್ರೆಸ್ ಸರ್ಕಾರ, ಇದು ನಾವು ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ 25,000 ಕೋಟಿ ಅಂತ ತಮಾಷೆನಾ? ಏನು ನಮ್ಮ SC ST ಇಲಾಖೆಯಲ್ಲ ಬಂತು 25,000 ಕೋಟಿ ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ? ಬೇರೆ ಇಲಾಖೆಯಲ್ಲಿಲ್ವಾ? ಬಹುಶಃ ಸಿದ್ದರಾಮಯ್ಯ ಸರ್ಕಾರ ನಿಜಕ್ಕೂ ನೋಡ್ತಾ ನೋಡ್ತಾ ಭ್ರಷ್ಟಾಚಾರ ತಾಂಡವಾಡ್ತೈತೆ. ಒಂದು ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ಮೂಡ ಹಗರಣ ಆಗಿರ್ಬೋದು, ದಿನೇ ದಿನೇ ಇಂಥ ಹಗರಣಗಳು ಜಾಸ್ತಿ ಮಾಡ್ತಿದ್ರು ಕೂಡ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಸಾಹೇಬರು ಕೈ ಕತ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕೂಡಲೇ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. SCP TSP ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ಸಿದ್ದರಾಮಯ್ಯ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರ ಇದೆ ಅಂತಂದ್ರೆ ಅದಕ್ಕೂ ಕೂಡ ದಲಿತರೇ ಕಾರಣ. ಯಾಕಂತಂದ್ರೆ ಈ ಮನುವಾದಿ ಪಕ್ಷಗಳು ನಮ್ಮ ದಲಿತರನ್ನ ಅನ್ಯಾಯವಾಗಿ ದೌರ್ಜನ್ಯಕ್ಕೆ ಒಳಪಡಿಸ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ಇವರ ಒಂದು ಅಟ್ಟಹಾಸವನ್ನ, ಇವರ ಒಂದು ದುರಂಕಾರವನ್ನ ತಡೀಲಿಕ್ಕಾಗದೆ ನಾವು ಸಂವಿಧಾನವನ್ನು ಉಳಿಸ್ಕೋಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಏನು ನಾವು ಅವರು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಏನು ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು, ಅದನ್ನ ವಿರೋಧಿಸಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದೇ ಬಂದಿದೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಈ ರಾಜ್ಯದ ದಲಿತರು. ಆದ್ರೆ ಇವತ್ತು ದಲಿತರಿಗೆ ಅನ್ಯಾಯ ಮಾಡ್ತಾ ಇದೆ ಈ ರಾಜ್ಯ ಸರ್ಕಾರ. ಹೆಂಗಿದೆ ಅಂತಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ, ಸುಮಾರು 25,000 ಕೋಟಿಯಷ್ಟು ಹಣವನ್ನ ಇವತ್ತು ಇವರು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡು ಈ ರಾಜ್ಯದ ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾರಿಂದ ಇವರು ಅಧಿಕಾರ ಪಡ್ಕೊಂಡ್ರು ಅವರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಅವರ ಹೊಟ್ಟೆಯ ಒಂದು ಊಟವನ್ನ ಇವರು ಕಿತ್ಕೊಳ್ತಾ ಇದ್ದಾರೆ, ಅವರ ಕೈ ತುತ್ತನ್ನ ಇವರು ಕಿತ್ಕೊಂಡು ಇವರು ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇಂಥ ಸರ್ಕಾರ ಇದ್ರೆ ಎಷ್ಟು ಬಿಟ್ರೆ ಎಷ್ಟು ಅನ್ನೋದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಯಾಕಂತಂದ್ರೆ ಸಿದ್ದರಾಮಯ್ಯ ಅವರು ದೊಡ್ಡದಾಗಿ ನಾವು ಅಹಿಂದ ನಾಯಕರು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ. ನಾವು ನಮಗಿರುವಷ್ಟು ದಲಿತರ ಮೇಲೆ ನಮಗಿರುವಷ್ಟು ಕಾಳಜಿ ಬೇರೆ ಯಾರಿಗೂ ಇಲ್ಲ ಅಂತ ಉದ್ದುದ್ದ ಭಾಷಣಗಳು ಮಾಡ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲಿಲ್ದಂತ ಭಾಷಣಗಳು ಮಾಡ್ತಾರೆ. ಆದ್ರೆ ದಲಿತರಿಗೆ ಮಾಡ್ತಾ ಇರೋ ವಂಚನೆ ಮಾತ್ರ ಇವ್ರ ಸರ್ಕಾರದಿಂದ ನಿಲ್ತಾ ಇಲ್ಲ. ಇವತ್ತು 25,000 ಕೋಟಿಯನ್ನ ಏನು ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಕೂಡ ನಮ್ಮ ರಾಜ್ಯದ ದಲಿತರಿಗೆ ಸೇರ್ಬೇಕಾಗಿರುವಂತ ಹಣ. ಇವತ್ತು ಈ ದೇಶದಲ್ಲಿ ದಲಿತರಿಗೆ ಒಳ್ಳೆ ಎಜುಕೇಶನ್ ಪಡಿಬೇಕಂದ್ರೆ ಅಮೌಂಟ್ ಇಲ್ಲ, ಒಳ್ಳೆ ಫಾರಿನ್ ಅಲ್ಲಿ ಹೋಗ್ಬಿಟ್ಟು ಒಂದು ಪದವಿಯನ್ನ ಪಡಿಬೇಕಂದ್ರೆ ಅಮೌಂಟ್ ಇಲ್ಲ. ಇದಕ್ಕೆ ಯಾವುದಕ್ಕೂ ದಲಿತರನ್ನ ಉದ್ಧಾರ ಮಾಡ್ಲಿಕ್ಕೆ ಯಾವುದೇ ಅನುದಾನಗಳಿಲ್ಲ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಆದ್ರೆ ಇವ್ರು ಏನು ಇವ್ರು ಸರ್ಕಾರ ಉಳಿಸ್ಲಿಕ್ಕೆ ಏನು ಅವಕಾಶ ಇದೆಯೋ, ಅವಶ್ಯಕತೆ ಇದೆಯೋ ಅದನ್ನ ಮಾತ್ರ ಇವರು ಮುಂದುವರಿಸ್ಕೊಂಡು ಉಳಿದಂತೆ ಎಲ್ಲಾ ದಲಿತರಿಗೂ ಕೂಡ ಈ ರಾಜ್ಯದಲ್ಲಿ ಅನ್ಯಾಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದನ್ನ ಈ ಕೂಡಲೇ ರಾಜ್ಯ ಸರ್ಕಾರ ಏನಿದೆ ಇದು ಎಚ್ಚೆತ್ಕೊಂಡು ನಮಗಾಗಿರುವಂಥ ಅನ್ಯಾಯದ ಬಗ್ಗೆ ನಮಗೆ ನ್ಯಾಯ ಕೊಡಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧ ಚಲೋ ಅಂತ ಒಂದು ದೊಡ್ಡ ಬೃಹತ್ ಹೋರಾಟವನ್ನ ಮಾಡಬೇಕಾಗುತ್ತೆ.
ಯಾಕಂದ್ರೆ ನೀವು ಬಂದಿರೋದು ಎಲ್ಲ SC, ST, OBC ಓಟನ್ನು ಯಾಮರ್ಸಿ ತೆಗೆದುಕೊಂಡಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಇದರ ಜೊತೆಗೆ ಏನಂದ್ರೆ ನಮ್ಮ ಒಂದು KGF ತಾಲೂಕಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಏನು 57 ಆಗಿರ್ಬೋದು, 53 ಆಗಿರ್ಬೋದು, ಅರ್ಜಿಗಳು ಯಾರು ಹಾಕ್ತಾರೋ ಅರ್ಜಿಗಳನ್ನ ಪೆಂಡಿಂಗ್ ಸಹ ಇಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಸಹ ಸಾಗುವಳಿ ಚೀಟಿಗಳು ಕಟ್ಟಿಲ್ಲ, ಸಾಗುವಳಿ ಚೀಟಿಗಳು ಅವ್ರು ನೀಡಿಲ್ಲ. ಯಾಕಂದ್ರೆ ಶಾಸಕರ ಹತ್ರ ಯಾರು ಇರ್ತಾರೋ ಅಂಥವ್ರಿಗೆ ಮಾತ್ರ, ಯಾರು ಆಗ್ತಾರೋ ಅಂಥವ್ರ ಪಕ್ಷಕ್ಕೋಸ್ಕರ ಯಾರು ದುಡಿತಾರೋ ಅಂಥವ್ರಿಗೆ ಮಾತ್ರ 57 ಮತ್ತು 53 ಅರ್ಜಿ ಹಾಕಿರೋರಿಗೆ ಸಾಗುವಳಿ ಚೀಟಿಗಳು ಕೊಡ್ತಾ ಇದ್ದಾರೆ. ಆದರೆ ಬೇರೆಯವ್ರಿಗೆ ಇವತ್ತಿಗೂ ಸಹ ಅರ್ಜಿಗಳು ಹಾಕಿ ಹಂಗೆ ಅರ್ಜಿಗಳು ಐತೆ ಹೊರತು ಇವತ್ತಿಗೂ ಸಾಗುವಳಿ ಚೀಟಿ ಕೊಟ್ಟಿಲ್ಲ. 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನುಗಳೈತೆ. ಎಲ್ಲ ಜಾತಿ ಧರ್ಮದವ್ರಿಗೂ ಸಹ, ಎಲ್ಲ ಜಾತಿ ಧರ್ಮದವ್ರು ಸಹ ಬಡವರಿದ್ದಾರೆ. ಎಲ್ಲ ಬಡವ್ರಿಗೂ ಜಮೀನು ಕೊಡಿ. ನಾವೇನು ಊಟ ಕೇಳ್ತಿಲ್ಲ, ನೀರು ಕೇಳ್ತಿಲ್ಲ. ನಾವಿರೋದಕ್ಕೆ ಮತ್ತೆ ವಾಸ ಮಾಡೋದಕ್ಕೆ ನಾವು ಜಮೀನು ಕೇಳ್ತಿದೀವಿ. ಜಮೀನು ಸಂಬಂಧಪಟ್ಟಂತೆ ದಾಖಲೆ ಕೂಡ ನಾನು ಕೊಡ್ತಾ ಇದ್ದೀನಿ. 1,000ಕ್ಕೂ ಹೆಚ್ಚು ಎಕರೆ ಗೋಮಾಳ ಜಮೀನು ಐತೆ. ಜೊತೆಗೆ ಏನಂದ್ರೆ ಒಂದು 5,000 ತನಕ ಏನು KGF ಕ್ಷೇತ್ರದಲ್ಲಿ ಇರುವಂಥ ಕೆರೆಗಳನ್ನ ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಎಲ್ಲ ಒಂದು ಕಡೆ ಕಂದಾಯ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತುಕೊಂಡು ಅವ್ರ ಹತ್ರ ಶಾಮೀಲಾಗಿದ್ದಾರೆ. ಇದು ಭಾರಿ ಖಂಡನೀಯ. ಬಡವ್ರಿಗೆ ಏನಾದ್ರೂ 1 ಎಕರೆ ಜಮೀನ್ ಬೇಕಂದ್ರೆ ನಾವು ಈ ಬೀದಿಯಲ್ಲಿ ಬಂದು ಹೋರಾಟ ಮಾಡಬೇಕು, ಬಿಸಿಲಲ್ಲಿ ಸಾಯ್ಬೇಕು ನಾವು, ಅಂತ ಪರಿಸ್ಥಿತಿ ಬಂದೈತೆ. ಆದ್ರೆ ಬಲಾಢ್ಯರು ಎಕರೆಗಟ್ಟಲೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕಾಂಪೌಂಡ್ಗಳು ಹಾಕೊಂಡಿದ್ದಾರೆ. ಅವ್ರೇನು ಮಾತಾಡಿಸ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ರಾಜಕೀಯ ಪ್ರಭಾವ ಐತೆ, ಜೊತೆಗೆ ದುಡ್ಡಿನ ಒಂದು ಪ್ರಭಾವ ಇದರಿಂದ ಅಧಿಕಾರಿಗಳು ಕೂಡ ಭಯ ಪಡ್ತಾ ಇದ್ದಾರೆ. ದಯವಿಟ್ಟು ಈ ಕ್ಷೇತ್ರದ ಯಾರು ಶಾಸಕರಿದ್ದಾರೆ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಒಂದು ಮೀಸಲಾತಿ ಕ್ಷೇತ್ರದಿಂದ ತಾವು ಆಯ್ಕೆಯಾಗಿದ್ದೀರಾ. ಆ ಒಂದು ನಿಟ್ಟಿನಲ್ಲಿ ತಾವು ಇಲ್ಲೇನೆ ಯಾರಿಗೆ ಸಮಸ್ಯೆ ಬಂದ್ರು ಓನ್ಲಿ SC ST no, ಎಲ್ಲರಿಗೂ ಎಲ್ಲ ಕ್ಯಾಸ್ಟಲ್ಲೂ ಸಹ ಬಡವರಿದ್ದಾರೆ. ಎಲ್ಲ ಕ್ಯಾಸ್ಟಲ್ಲಿ ಇರುವಂಥ ಬಡವರು ಸಹ ಒಂದು ಜಮೀನು ಕೊಡಿ ಒಂದೊಂದು.
ನಮ್ಮ ಏನು ತಾಲೂಕಲ್ಲಿ ಸುಮಾರು ಸಾವಿರಾರು ಎಕರೆ ಗೋಮಾಳ, ಸರ್ಕಾರಿ ಗೋಮಾಳ ಜಮೀನಿದ್ರು ಕೂಡ ಅದನ್ನ ಬಲಾಢ್ಯರು, ರಾಜಕಾರಣಿಗಳು, ರಾಜಕೀಯ ಪ್ರಭಾವ ಇರುವಂತವರು, ಶ್ರೀಮಂತರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರಿ ಗೋಮಾಳ ಜಮೀನುಗಳನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ಗಳು ಹಾಕೊಂಡು ಅವರು ಒಳ್ಳೆ ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಕೆಲವರಾದ್ರೆ ಅದರಲ್ಲಿ ಸರ್ಕಾರಿ ಜಮೀನುಗಳ ಲೇಔಟ್ಗಳೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು ಇದ್ರ ಬಗ್ಗೆ ಪ್ರಶ್ನೆನೇ ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಶಾಸಕರು ಕೂಡ ಇಷ್ಟೆಲ್ಲ ಅನ್ಯಾಯಗಳು ನಮ್ಮ ಮೇಲೆ ನಡೀತಾ ಇದ್ರು ಕೂಡ, ನಮ್ಮ ಅನುದಾನವನ್ನ ಸರ್ಕಾರ ಬಳಸ್ಕೊಳ್ತಾ ಇದ್ರು ಕೂಡ ಇದ್ರ ಬಗ್ಗೆ ಶಾಸಕರು ಸದನದಲ್ಲಿ ಧ್ವನಿ ಎತ್ತೋದೇ ಇಲ್ಲ. ಯಾಕೆ ನಿಮಗ್ ಬಾಯಿ ಇಲ್ಲವಾ? ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಭಿಕ್ಷೆಯಲ್ಲಿ ಇವತ್ತು ಶಾಸಕರಾಗಿದ್ದಾರ ಮೇಡಮ್ ಅವರೇ, ರೂಪಕಲಾ ಶಶಿಧರ್ ಮೇಡಮ್ ಅವರು ಇವತ್ತು ಶಾಸಕರಾಗಿದ್ದಾರೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂತ ಮೀಸಲಾತಿ ಅವರೇ ಇಲ್ಲ ಅಂತಂದ್ರೆ ಇವತ್ತು ನೀವು ಶಾಸಕರೇ ಆಗ್ತಾ ಇರ್ಲಿಲ್ಲ. ಅಂತ ಒಂದು ಈ ಭಿಕ್ಷೆಯನ್ನ ಬಳಸ್ಕೊಂಡು ನೀವು ಶಾಸಕರಾಗಿದ್ದೀರಿ, ನಮಗೆಲ್ಲ ನಮ್ಮ ಕ್ಷೇತ್ರಕ್ಕೆ ನೀವು ನ್ಯಾಯ ಕೊಡಿಸ್ತೀರಿ ಅಂತ ನಿಮ್ಮನ್ನ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಸದನಕ್ಕೆ ಕಳಿಸಿದ್ರೆ ನಮ್ಗೆ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ನೀವು ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಅನ್ಯಾಯದ ಬಗ್ಗೆ ನೀವು ಮಾತಾಡಿ. ನೀವು ಕೂಡ ಒಬ್ಬ ದಲಿತ ಸಮಾಜದಲ್ಲಿ ಹುಟ್ಟು ನಿಮ್ಮ ತಂದೆಯವರು ಕೂಡ ಸುಮಾರು ವರ್ಷಗಳಿಂದ ರಾಜ್ಯದಲ್ಲಿ ಏನು ಅಧಿಕಾರವನ್ನು ಅನುಭವಿಸ್ಕೊ ಬಂದಿದ್ದೀರಾ, ನೀವು ಕೂಡ ಅಧಿಕಾರದಲ್ಲಿದ್ದೀರಾ. ಆದ್ರೂ ಕೂಡ ಈ ತಾಲೂಕಿನ ದಲಿತ ಜನಾಂಗಕ್ಕೆ ಆಗ್ಬೋದು, ಈ ರಾಜ್ಯದ ದಲಿತ ಜನಾಂಗಕ್ಕೆ ಆಗ್ಬೋದು, ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ತಾಲೂಕಲ್ಲಿ ಎಷ್ಟೋ ಜನ ದಲಿತರು ಏನು ಸ್ವಂತ ಇರ್ಲಿಕ್ಕೆ ಮನೆ ಇಲ್ಲದೆ, ಜಮೀನು ಇಲ್ಲದೆ, ವ್ಯವಸಾಯ ಮಾಡ್ಲಿಕ್ಕೆ ಭೂಮಿ ಇಲ್ಲದೆ ಗುಡಿಸಲುಗಳು ಹಾಕೊಂಡು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದನ್ನ ನೀವು ಕಣ್ಣಾರೆ ನೋಡ್ಬೇಕಾಗಿದೆ. ಅದರಿಂದ ಈ ಕೂಡಲೇ ಸರ್ಕಾರಿ ಗೋಮಾಳ ಜಮೀನ್ ಏನಿದೆ ಅದನ್ನೆಲ್ಲ ಕೂಡ ನೀವು ಸಾಗುವಳಿ ಚೀಟಿ ಮುಖಾಂತರ ಹಾಗೂ ದಲಿತರ ಎಲ್ಲಿ ಬರೀ ದಲಿತರಂತಾನೆ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ಬಡವರಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನೀವು ಸಮಾನವಾಗಿ ಯಾರೆಲ್ಲ ಏನು ಸೈಟ್ಲೆಸ್ ಪೀಪಲ್ಸ್ ಇದ್ದಾರೆ ಅವ್ರಿಗೆಲ್ಲ ನೀವು ಒಂದೊಂದು ಸೈಟ್ನ ಕೊಡೋ ಮುಖಾಂತರ ನೀವು ಕೂಡ ಈ ಸಮಾಜದಲ್ಲಿ ಹುಟ್ಟಿರೋದಕ್ಕೆ, ಈ ಸಂವಿಧಾನದಲ್ಲಿ ನೀವು ಶಾಸಕರಾಗಿ ಅಧಿಕಾರವನ್ನ ಪಡೆದಿರೋದಕ್ಕೆ ಒಂದು ಸಾರ್ಥಕ ಆಗತ್ತೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಕೆರೆಗಳಲ್ಲಿ ವಿಶೇಷವಾಗಿ ಕೆರೆಗಳನ್ನ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ರಾಮಸಾಗರ ಕೆರೆ ಆಗಿರ್ಬೋದು, ಬೇತಮಂಗಲ ಕೆರೆ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಕೆರೆಗಳಲ್ಲಿ ಸುಮಾರು ನೂರಾರು ಎಕರೆಯನ್ನ ಒತ್ತುವರಿ ಮಾಡ್ಕೊಂಡು ಅದು ಕಾಂಪೌಂಡ್ ಹಾಕೊಂಡು ಇವರು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಸುಮಾರು ಸಾವಿರಾರು ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಸ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿನ ತಹಸೀಲ್ದಾರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ. ಅದರಿಂದ ಇದನ್ನೆಲ್ಲ ನೀವು ಈ ಕೂಡಲೇ ಖಂಡಿಸಬೇಕು. ಇದೆಲ್ಲ ಏನು ಒತ್ತುವರಿ ಆಗಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು. ಮತ್ತೆ ವಿಶೇಷವಾಗಿ ಇದೇ ತಾಲೂಕಿನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ನಿರ್ಮಲಾ ಅಂಬರೀಶ್ ಅವರು ಕೂಡ ಹುಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಒಂದು ಕೆರೆಯಲ್ಲಿ ಸುಮಾರು 5 ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಬೆಲೆಗಳನ್ನ ಬೆಳ್ಕೊಂಡು ಬಂದಿರ್ತಾರೆ, ಕಾಂಪೌಂಡ್ ಎಲ್ಲ ನಿರ್ಮಾಣ ಮಾಡಿಕೊಂಡು. ಇದ್ರ ಬಗ್ಗೆ ಈಗಾಗಲೇ ನಮ್ಮ ಮಾನ್ಯ ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನ ಕೂಡ ಕೊಟ್ಟಿದ್ದೀವಿ. ಆದ್ರೆ ಇದ್ರ ಬಗ್ಗೆ ಯಾವುದೇ ಇನ್ನ ಕ್ರಮ ಕೈಗೊಂಡಿಲ್ಲ. ಇಂಥವನ್ನೆಲ್ಲ ಗುರುತಿಸಿ ಇವರು ಕಾನೂನು ಕ್ರಮ ಕೈಗೊಂಡು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಒತ್ತುವರಿ ಆಗಿರೋದನ್ನ ತೆರವುಗೊಳಿಸಿ ಬಡವರಿಗೆ ಹಂಚಬೇಕಂತ ನಾವು ನಮ್ಮ ಡಾಕ್ಟರ್ BR Ambedkar ಯುವ ವೇದಿಕೆ ಸಂಘಟನೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮತ್ತೆ ಇದೇ ವಿಷಯವನ್ನ
ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. SCP TSP ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತ ವಿರೋಧಿ ಸಿದ್ದರಾಮಯ್ಯ ಕೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು ಬೇಕೇ ಬೇಕು.